ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಮೋ ಓಸ್ತು ಸರ್ಪೇಭ್ಯೋ ಏಕೇಶ ಪೃಥಿವೇವನು ದಿವಿತೇಭ್ಯ ಸರ್ಪೇಭ್ಯೋ ನಮಃ. ಶ್ರೀ ಓಂ ಶಕ್ತಿ ಭದ್ರಕಾಳಿ ಅಮ್ಮನವರ ಪಾದಾರವಿಂದಕ್ಕೆ ನಮಸ್ಕರಿಸ್ತಾ, ನಾಗದೇವತೆಗಳಿಗೆ ನಮಸ್ಕರಿಸ್ತಾ, ಸಮಸ್ತ ಯೂಟ್ಯೂಬ್ ಚಾನೆಲ್ನ ಎಲ್ಲ ಭಕ್ತಾದಿಗಳು ಸಹಿತ ನಮಸ್ಕರಿಸ್ತಾ, ಈ ಒಂದು ವಿಡಿಯೋವನ್ನ ಮಾಡಲಿಕ್ಕೆ ಉದ್ದೇಶ ಏನು ಕೇಳಿದ್ರೆ, ಇದೇ ತಿಂಗಳು ಜುಲೈ 29/7/2025 ಮಂಗಳವಾರ ದಿವಸ ನಾಗರ ಪಂಚಮಿ ಹಬ್ಬ. ಆ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷವೂ ಸಹಿತ ದೇವಾಲಯದಲ್ಲಿ ಸಾರ್ವಜನಿಕ ಆಶ್ಲೇಷ ಬಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ. ಇದು 8ನೆಯ ವರ್ಷ ಆಶ್ಲೇಷ ಬಲಿ ಕಾರ್ಯಕ್ರಮವನ್ನು ನಡೆಸ್ತಾ ಇರತಕ್ಕಂಥದ್ದು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ನಾಗದೇವರನ್ನ ದರ್ಶನವನ್ನ ಪಡೆಯಬೇಕಾಗಿ ಸವಿನಯ ವಿಜ್ಞಾಪನೆ. ಯಾಕೆ ಅಂದ್ರೆ ಈ ನಾಗದೇವರನ್ನ ಕಲಿಯುಗದಲ್ಲಿ ಪ್ರತ್ಯಕ್ಷ ದೇವರು ಎಂಬುದಾಗಿ ನಾವು ಹೇಳುತ್ತೇವೆ. ಕಲಿಯುಗದಲ್ಲಿ 3 ಜನ ದೇವತೆಗಳು ಪ್ರತ್ಯಕ್ಷವಂತೆ. ಯಾವುದು ಅಂದ್ರೆ, ಮೊದಲನೇದಾಗಿ ಆದಿತ್ಯಾದಿ ಸಹಿತ ನವಗ್ರಹ ದೇವತೆಗಳು, ಎರಡನೆಯದಾಗಿ ಅಗ್ನಿದೇವನು, ಮೂರನೆಯದಾಗಿ ಈ ನಾಗದೇವತೆಗಳು ಕಲಿಯುಗದಲ್ಲಿ ಪ್ರತ್ಯಕ್ಷವಾಗಿ ನಮಗೆ ದರ್ಶನವಾಗ್ತಕ್ಕಂಥವು. ಹಾಗಾಗಿ ಕಲಿಯುಗದಲ್ಲಿ ಪ್ರತ್ಯಕ್ಷ ದೇವರಾಗಿರತಕ್ಕಂಥ ನಾಗದೇವರನ್ನ ದರ್ಶನವನ್ನ ಮಾಡುವಂಥದ್ದು ವಿಶೇಷವಾಗಿ ಇರತಕ್ಕಂಥದ್ದು. ಅದರಲ್ಲಿಯೂ ಸಹಿತ ಈ ಒಂದು ಆಶ್ಲೇಷಾಬಲಿ ಕಾರ್ಯಕ್ರಮದಲ್ಲಿ ನಾಗ ಮಂಡಲವನ್ನ ದರ್ಶನವನ್ನ ಮಾಡುವಂಥದ್ದು ವಿಶೇಷವಾದಂಥದ್ದು. ಈ ವಿಡಿಯೋದ ಪಕ್ಕದಲ್ಲಿ ಹಿಂದಿನ ವರ್ಷ ನಡೆದಂತಹ ನಾಗಮಂಡಲ ಆಶ್ಲೇಷಾಬಲಿಯ ಸಣ್ಣ ತುಣುಕು ವಿಡಿಯೋಗಳು ಇದೆ, ಅದನ್ನ ಬರ್ತಾ ಇರತಕ್ಕಂಥದ್ದು, ತಾವು ಅದನ್ನು ವೀಕ್ಷಣೆಯನ್ನ ಮಾಡಿಕೊಳ್ಳಬಹುದು. ಈ ಆಶ್ಲೇಷ ಬಲಿಯನ್ನ ಯಾಕೆ ಮಾಡಿಸಬೇಕು ಅಂದ್ರೆ, ಚರ್ಮವ್ಯಾಧಿ ರೋಗಾದಿಗಳು ನಿವಾರಣೆಗೋಸ್ಕರವಾಗಿ, ಅಂದ್ರೆ ಸ್ಕಿನ್ನಿನ ಸಮಸ್ಯೆ ಮತ್ತು ರಾಹುದೋಷ, ಕುಜದೋಷ, ಹಾಗೆ ಸರ್ಪದೋಷ, ನಾಗ ತಂಬಿಲಗಳ ಒಡೆದಿದ್ರೆ ಅಂದ್ರೆ ನಾಗ ಹುತ್ತಗಳನ್ನ ಒಡೆದಿದ್ರೆ ಅದಕ್ಕೆ ದೋಷ, ಹಾಗೆ ಆಶ್ಲೇಷ ನಕ್ಷತ್ರದಲ್ಲಿ ಜನನ ಅಂದ್ರೆ ಆಶ್ಲೇಷ ನಕ್ಷತ್ರದಲ್ಲಿ ಜನನ ಹೊಂದಿರತಕ್ಕಂಥವರು ಮತ್ತು ಸರ್ಪದೋಷ, ಹಾಗೆ ಮದುವೆ ಸಮಸ್ಯೆ, ಸಂತಾನ ಸಮಸ್ಯೆ, ಭೂವ್ಯವಹಾರ ಸಮಸ್ಯೆ, ಕೋರ್ಟ್ ಕೇಸು ಇತ್ಯಾದಿ ಎಲ್ಲದಕ್ಕೂ ಸಹಿತ ಪರಿಹಾರ ಆಗಿರ್ತಕ್ಕಂಥದ್ದು ನಾಗದೇವತೆಗಳು. ಅದಕ್ಕೋಸ್ಕರವಾಗಿ ಪ್ರತಿ ವರ್ಷವೂ ಸಹಿತ ದೇವಾಲಯದಲ್ಲಿ ನಾಗರ ಪಂಚಮಿ ಹಬ್ಬದ ದಿವಸ ಸಾರ್ವಜನಿಕ ಆಶ್ಲೇಷ ಬಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ. ಜನರ ಒಳಿತಿಗೋಸ್ಕರವಾಗಿ, ಅವರ ಒಂದು ಹಿತದೃಷ್ಟಿಗೋಸ್ಕರವಾಗಿ ಈ ದೇವಾಲಯದಲ್ಲಿ ಪ್ರತಿ ವರ್ಷವೂ ಸಹಿತ ಈ ಕರ್ಮವನ್ನ ನಡೆಸಿಕೊಂಡು ಬರ್ತಾ ಇದ್ದೇವೆ. ಇದು 8ನೇ ವರ್ಷವಾಗಿ ನಡೆಸ್ತಾ ಇದ್ದೇವೆ. ಪ್ರತಿ ವರ್ಷವೂ ಸಹಿತ ನಾಗದೇವರ ಅನುಗ್ರಹವೋ ಅಥವಾ ಆ ನಾಗದೇವರ ಒಂದು ಕೃಪೆಯೋ ಗೊತ್ತಿಲ್ಲ, ಪ್ರತಿ ವರ್ಷದಿಂದ ವರ್ಷಕ್ಕೆ ಜನರ ಸಂಖ್ಯೆ ಹೇಳುವಂಥದ್ದು ಜಾಸ್ತಿಯೇ ಆಗುತ್ತಾ ಇರತಕ್ಕಂಥದ್ದು. ಎಲ್ಲ ಜನರು ಬಂದು ಆ ನಾಗದೇವರ ದರ್ಶನವನ್ನ ಮಾಡುತ್ತಾ ಇದ್ದಾರೆ. ಈ ಕರ್ಮವನ್ನ ಯಾಕೆ ಇಲ್ಲಿ ಮಾಡ್ತಾ ಇದ್ದೇವೆ ಅಂದ್ರೆ, ಈ ದೇವಾಲಯದಲ್ಲಿ ನಾಗನ ಸಾನ್ನಿಧ್ಯ ಇರುವುದರಿಂದ, ಈ ಜಾಗದಲ್ಲಿ ನಾಗನ ವಾಸಸ್ಥಾನ ಇರುವುದರಿಂದ ಇದು ಯಾವುದೂ ಸಹಿತ ಕಾಕತಾಳೀಯವಲ್ಲ. ಯಾಕೆಂದ್ರೆ ಈ ಅಮ್ಮನವರ ದೇವಸ್ಥಾನದಲ್ಲಿ ನಾಗಾರಾಧನೆ ಹೇಗೆ ಬರುತ್ತದೆ ಎಂಬುದಾಗಿ ಪ್ರಶ್ನೆ ಬರಬಹುದು. ಅದಕ್ಕೆ ಕಾರಣ ಇಲ್ಲಿ ದೇವಾಲಯದಲ್ಲಿ ಆ ದೇವಾಲಯದ ಪಕ್ಕದಲ್ಲಿ ನಾಗದೇವರ ಸಾನ್ನಿಧ್ಯ ಇರುವುದರಿಂದ ಮತ್ತು ಕವಡೆಯ ಶಾಸ್ತ್ರದ ಮೂಲಕದಲ್ಲಿ ಉತ್ತರವೂ ಸಿಕ್ಕಿರುವುದರಿಂದ ಇಲ್ಲಿ ನಾಗನ ಸಂಚಾರ ಪ್ರತಿದಿನವೂ ಇದೆ ಎಂಬುದಾಗಿ ಇರುವುದರಿಂದ, ಉತ್ತರ ಬಂದಿರುವುದರಿಂದ ಇಲ್ಲಿ ನಾಗಾರಾಧನೆಯನ್ನ ಪ್ರತಿ ವರ್ಷ ಮಾಡಿಕೊಂಡು ಬರ್ತಾ ಇರತಕ್ಕಂಥದ್ದು. ಹಾಗಾಗಿ ತಾವೆಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ನಾಗದೇವರ ದರ್ಶನವನ್ನ ಪಡೆಯಬೇಕಾಗಿ ಸವಿನಯ ಪ್ರಾರ್ಥನೆ. ಆ ದಿವಸ 29ನೇ ತಾರೀಕು ಇದೇ ತಿಂಗಳು, ಆ ದಿವಸ ಸಾಯಂಕಾಲ 4:30 ಈ ನಾಗಮಂಡಲ ಪೂಜೆ ಪ್ರಾರಂಭವಾಗುತ್ತದೆ. ಇದು ಸರಿಸುಮಾರು ಈ ಕರ್ಮ ಹೇಳುವಂಥದ್ದು ಮಾಡುವಂಥದ್ದು ಕ್ರಮಬದ್ಧವಾಗಿ ಶಾಸ್ತ್ರ ಪ್ರಕಾರವಾಗಿ ಮಾಡಬೇಕು ಅಂದ್ರೆ ಸರಿಸುಮಾರು 5 ಗಂಟೆಗಳ ಕಾಲ ಈ ಕರ್ಮ ನಡೀತದೆ. ಹಾಗಾಗಿ ಸಾಯಂಕಾಲ 4:30ಯಿಂದ ಈ ಪೂಜೆ ಪ್ರಾರಂಭವಾದ್ರೆ ರಾತ್ರಿ 8 ಗಂಟೆಯಿಂದ 8:30 ಮಹಾಮಂಗಳಾರತಿ, ಆ ನಂತರ ತೀರ್ಥ ಪ್ರಸಾದ ವಿನಿಯೋಗ ನಡೀತಕ್ಕಂಥದ್ದು. ನಾಗದೇವರ ಎಲ್ಲ ನಾಗದೇವತೆಗಳಿಗೆ ತರ್ಪಣಾದಿಗಳನ್ನ ಕೊಟ್ಟು ಆ ನಂತರ ಆ ನಾಗದೇವರ ಪೂಜೆ ಪುನಸ್ಕಾರಗಳನ್ನ ನಡೆಸುವಂಥದ್ದು ಶಾಸ್ತ್ರ ಪ್ರಕಾರವಾಗಿ. ಹಾಗಾಗಿ ಅದೆಲ್ಲ ಕರ್ಮವನ್ನ ಪ್ರತಿ ವರ್ಷವೂ ಸಹಿತ ಮಾಡಿಕೊಂಡು ಬರುತ್ತಾ ಇದ್ದೇವೆ. ಅದಕ್ಕಾಗಿ ತಾವೆಲ್ಲ ಕೈ ಮುಗಿದು ಕೇಳಿಕೊಳ್ತಾ ಇದ್ದು ಮತ್ತೊಮ್ಮೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು, ಯಾಕೆಂದ್ರೆ ನಾಗ ದರ್ಶನವನ್ನ ಮಾಡುವುದರಿಂದ ಜನ್ಮ ಜನ್ಮಾಂತರದಲ್ಲಿ ಮಾಡಿದಂತಹ ಪಾಪಕರ್ಮಗಳು ನಿವಾರಣೆಯಾಗುತ್ತದೆ ಎಂಬುದಾಗಿ ಇರುವುದರಿಂದ ತಾವೆಲ್ಲ ಕುಟುಂಬ ಸಮೇತರಾಗಿ ಬಂದು ಆ ನಾಗ ದೇವರನ್ನ ದರ್ಶನವನ್ನ, ಮಂಡಲ ದರ್ಶನವನ್ನ ಮಾಡಿ ಆ ಪೂಜೆಯಲ್ಲಿ ತಾವೆಲ್ಲ ಕುಟುಂಬ ಸಮೇತರಾಗಿ ಕೃತಾರ್ಥರಾಗಬೇಕಾಗಿ ಕೇಳಿಕೊಳ್ತಾ ಇರತಕ್ಕಂಥದ್ದು. ಮತ್ತು ಇದರ ಈ ಪೂಜೆಯ ಹೆಚ್ಚಿನ ವಿವರಗಳನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇವೆ, ಅದನ್ನ ತಾವು ವೀಕ್ಷಣೆಯನ್ನ ಮಾಡಿಕೊಳ್ಳಬೇಕು. ಮತ್ತು ಇದರ ಪೂಜೆಯ ಸೇವಾ ವಿವರಗಳಿರುತ್ತದೆ. ಇದಕ್ಕೆ ತಾವು ಬರಸ್ತಕ್ಕಂಥವರು ನನ್ನ ಈ ಒಂದು ವಿಡಿಯೋದ ಕೆಳಗಡೆ ನನ್ನ ಮೊಬೈಲ್ ನಂಬರ್ ಇದೆ, ಆ ಮೊಬೈಲ್ ನಂಬರ್ಗೆ ತಾವು ಸಂಪರ್ಕವನ್ನ ಮಾಡಬಹುದು. ಹಾಗೆ ಈ ವಿಡಿಯೋದ ಪಕ್ಕದಲ್ಲಿ QR code ಇರುತ್ತದೆ, ಆ QR code ಅನ್ನ ಸ್ಕ್ಯಾನ್ ಅನ್ನ ಮಾಡಿ ತಾವು ಹಣವನ್ನ ಕಳಿಸಬಹುದು. ಯಾವ ಸೇವೆ ಎಂಬುದಾಗಿ ಯೋಚನೆಯನ್ನ ಮಾಡಿ ತಾವು ಹಣವನ್ನ ಕಳಿಸಬಹುದು. ಹಣವನ್ನ ಕಳಿಸಿ ಅದರ ಸ್ಕ್ರೀನ್ ಶಾಟ್ ಅನ್ನ ತೆಗೆದು ನನ್ನ ವಾಟ್ಸಪ್ಪಿಗೆ UPI ಕೋಡಿನ ಮೂಲಕ ಆ ಒಂದು ಫೋಟೋವನ್ನ ನನಗೆ ಕಳಿಸಿಕೊಡಬೇಕು. ಆ ನಂತರ ನಿಮ್ಮ ಹೆಸರು, ನಿಮ್ಮ ನಕ್ಷತ್ರ, ನಿಮ್ಮ ಗೋತ್ರವನ್ನ ಅದರಲ್ಲಿ ಆ ಫೋಟೋದಲ್ಲಿ ಬರೆದು ಟೈಪ್ ಮಾಡಿ ಕಳಿಸಿ. ಆ ನಂತರ ನಾವು ಅದನ್ನ ಪೂಜೆಯನ್ನ ಗಣನೆಗೆ ತೆಗೆದುಕೊಂಡು ನಮಗೆ ರಿಸಿಪ್ಟ್ ಅನ್ನ ಫೋಟೋದ ಮುಖಾಂತರ ಕಳಿಸಿಕೊಡ್ತೇವೆ. ಅಥವಾ ತಾವೇ ದೇವಸ್ಥಾನಕ್ಕೆ ಬಂದು ಬರೆಸಿದರೂ ಸಹಿತ ಉತ್ತಮ, ಒಳ್ಳೆಯದು. ಒಂದು ಪಕ್ಷದಲ್ಲಿ ಬರಲಿಕ್ಕೆ ಆಗಲ್ಲ ಅಂತಾಳಾದ್ರೆ ಆನ್ಲೈನ್ ಮೂಲಕ ಸೇವೆಯನ್ನ ಬರೆಸ್ತೇನೆ ಅಂದ್ರೆ ಈ ರೀತಿಯಾಗಿ ಮಾಡಬಹುದು. ಮತ್ತೊಮ್ಮೆ ಕಳಕಳಿಯಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ, ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ನಾಗದೇವರ ದರ್ಶನವನ್ನ ಮಾಡಿ ಆ ನಾಗದೇವರ ಕೃಪೆಯಲ್ಲಿ ತಾವೆಲ್ಲ ಕುಟುಂಬ ಸಮೇತರಾಗಿ ಕೃತಾರ್ಥರಾಗಬೇಕಾಗಿ ಕಳಕಳಿಯಾಗಿ ಸವಿನಯ ವಿಜ್ಞಾಪನೆ. ಜಯ ದುರ್ಗೆ, ಜಯ ದುರ್ಗೆ, ಜಯ ದುರ್ಗೆ.